ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಗಂಗಾ ಕನ್ನಡತಿ. ನಾನು ನೂತನ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಡೆಲಡಕು ಎಂಬ ಪುಟ್ಟ ಗ್ರಾಮದ ಓರ್ವ ವಿದ್ಯಾರ್ಥಿನಿ. ನಾನು ಈ ದಿನ ಅಮರವಾಹಿನಿ ನ್ಯೂಸ್ ಚಾನಲ್ ಅವರು ಆಯೋಜಿಸಿರುವಂತಹ ಸ್ವಾಮಿ ವಿವೇಕಾನಂದರ ಜನ್ಮದಿನದ ನಿಮಿತ್ತವಾಗಿ ಆಯೋಜಿಸಿರುವಂತಹ ರಾಜ್ಯ ಮಟ್ಟದ ಆನ್ಲೈನ್ ಕವಿತೆಗೋಷ್ಠಿ ಕಾರ್ಯಕ್ರಮದಲ್ಲಿ ನನ್ನದೊಂದು ಸ್ವರಚಿತ ಕವಿತೆಯನ್ನು ನಿಮ್ಮ ಮುಂದೆ ಹೇಳಲು ಹಾಜರಿರುವೆ. ನನ್ನ ಕವಿತೆಯನ್ನು ಆರಂಭಿಸುವ ಮೊದಲು, ಜನನೀಂ ಶಾರದಾಂ ದೇವಿಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋಷಿತ್ವ ಪ್ರಣಮಾಮಿರ್ಮಾಮಹೋಂ ರತ್ನಾಕರ ದಹುತ್ಪಾದಂ ಹಿಮಾಲಯ ಕಿರೀಟಾಮೀಂ ಬ್ರಹ್ಮರಾಜೇಶಿ ರತ್ನಾಟ್ಯ ವಂದೇ ಭಾರತ ಮಾತರಂ ಎಂಬ ಸುಂದರವಾದ ಸಾಲುಗಳನ್ನು ನೆನೆಯುತ್ತಾ, ಭಾರತದ ಆಧ್ಯಾತ್ಮಿಕತೆಯ ಪಿತೃ, ಯುವಕರ ಪಾಲಿನ ಸ್ಫೂರ್ತಿಯ ಚಿಲುಮೆಯಾದಂತಹ ಸ್ವಾಮಿ ವಿವೇಕಾನಂದರ ಕುರಿತಾದ ನನ್ನ ಸ್ವರಚಿತವಾದ ಕವಿತೆಯನ್ನು ನಿಮ್ಮ ಮುಂದೆ ಹೇಳಲು ಬಯಸುತ್ತೇನೆ. ನನ್ನ ಕವನದ ಶೀರ್ಷಿಕೆ ಇಂತಿದೆ, ಇದುವೇ ಭಾರತಾಂಬೆಯ ಕಂದ. ಕವನದ ಶೀರ್ಷಿಕೆ ಭಾರತಾಂಬೆಯ ಕಂದ. ಕೇಳಿರೈ ಜನರೇ ಹೇಳುವೆನಾ ಅಮರವೀರನ ಕಥೆಯೊಂದ, ಕೇಳಿರೈ ಜನರೇ ಹೇಳುವೆನಾ ಅಮರವೀರನ ಕಥೆಯೊಂದ, ಭಾರತಾಂಬೆಯ ಮಡಿಲಲ್ಲಿ ಜನಿಸಿದ ನಾತ ವಿವೇಕಾನಂದನೆಂಬ ಮಹಾಕಂದ. ಭಾರತಾಂಬೆಯ ಮಡಿಲಲ್ಲಿ ಜನಿಸಿದ ನಾತ ವಿವೇಕಾನಂದನೆಂಬ ಮಹಾಕಂದ. ವಿದೇಶಿಗರಿಗೆಲ್ಲ ಅಣ್ಣ ತಂಗಿಯರೆಂದ, ಮುದಡಿ ಮಂಕಾಗಿದ್ದ ಭಾರತಾಂಬೆಯ ಮೊಗದಲ್ಲಿ ಹೊಸ ಹರುಷವ ತಂದ. ಮುದಡಿ ಮಂಕಾಗಿದ್ದ ಭಾರತಾಂಬೆಯ ಮೊಗದಲ್ಲಿ ಹೊಸ ಹರುಷವ ತಂದ. ಏಳಿರೈ ಭಾರತೀಯರೇ ಎಂದು ಎಚ್ಚರಿಕೆಯ ಕರೆ ಕೊಟ್ಟ ದೇವದೂತನೀತ. ಏಳಿರೈ ಭಾರತೀಯರೇ ಎಂದು ಎಚ್ಚರಿಕೆಯ ಕರೆ ಕೊಟ್ಟ ದೇವದೂತನೀತ. ಪರಿಪೂರ್ಣತೆಯೇ ಶಿಕ್ಷಣದ ಗುರಿ ಎಂದ ಮಹಾನ್ ಜ್ಞಾನಿಯೀತ. ಪರಿಪೂರ್ಣತೆಯೇ ಶಿಕ್ಷಣದ ಗುರಿ ಎಂದ ಮಹಾನ್ ಜ್ಞಾನಿಯೀತ. ಗುರುವಿಗಾಗಿ ಆಶ್ರಮವನ್ನೇ ಆರಂಭಿಸಿದ ಶ್ರೇಷ್ಠ ಶಿಷ್ಯನೀತ. ಗುರುವಿಗಾಗಿ ಆಶ್ರಮವನ್ನೇ ಆರಂಭಿಸಿದ ಶ್ರೇಷ್ಠ ಶಿಷ್ಯನೀತ. ಇಡೀ ಜಗತ್ತಿಗೆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಸಾರಿದ ಮಹಾನ್ ಯೋಗಿ ಈತ. ಇಡೀ ಜಗತ್ತಿಗೆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಸಾರಿದ ಮಹಾನ್ ಯೋಗಿ ಈತ. ಬಾಲ್ಯದಿಂದಲೇ ಇವರಿಗೆ ಮಾತೃಭಾಷೆಯ ಮೇಲೆ ಬಹಳ ಪ್ರೀತಿಯಂತೆ. ಬಾಲ್ಯದಿಂದಲೇ ಇವರಿಗೆ ಮಾತೃಭಾಷೆಯ ಮೇಲೆ ಬಹಳ ಪ್ರೀತಿಯಂತೆ.
ಆಂಗ್ಲ ಭಾಷೆಯ ಮೇಲಿನ ತಾತ್ಸಾರದಿಂದ ಶಾಲೆಯನ್ನು ತ್ಯಜಿಸಿದ್ದ ಅದೆಷ್ಟೋ ದಿನಗಳುಂಟಂತೆ. ಆಂಗ್ಲ ಭಾಷೆಯ ಮೇಲಿನ ತಾತ್ಸಾರದಿಂದ ಶಾಲೆಯನ್ನು ತ್ಯಜಿಸಿದ್ದ ಅದೆಷ್ಟೋ ದಿನಗಳುಂಟಂತೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನವೆನ್ನುತ್ತಾ ಯುವಕರಿಗೆ ಸಾಧನೆಯತ್ತ ಮುಖದೋರುವಂತೆ ಮಾಡಿದ ಸ್ಫೂರ್ತಿಯ ಚಿಲುಮೆ ಇವರು. ಹುಟ್ಟು ದಾರಿದ್ರ್ಯವಾಗಿದ್ದರೂ ಸಾವು ಚರಿತ್ರೆಯಾಗಬೇಕೆಂಬ ಸಂದೇಶವನ್ನು ಸಾರಿದ ಜಗಜ್ಯೋತಿ ಇವರು, ಜಗಜ್ಯೋತಿ ಇವರು. ಅವಿವೇಕರಿಗೆ ವಿವೇಕವನ್ನು ಆನಂದದಿಂದುಣಬಡಿಸಿ ಅಂಧರಲ್ಲಿ ಆಧ್ಯಾತ್ಮಿಕತೆಯ ದಿವ್ಯ ಜ್ಯೋತಿಯನ್ನು ಬೆಳಗಿಸಿ, ಅವಿವೇಕರಿಗೆ ವಿವೇಕವನ್ನು ಆನಂದದಿಂದುಣಬಡಿಸಿ ಅಂಧರಲ್ಲಿ ಆಧ್ಯಾತ್ಮಿಕತೆಯ ದಿವ್ಯ ಜ್ಯೋತಿಯನ್ನು ಬೆಳಗಿಸಿ, ಮೌಢ್ಯರ ಮನದಲ್ಲಿ ವೈಚಾರಿಕತೆಯ ಕ್ರಾಂತಿಯನ್ನೆಬ್ಬಿಸಿದ ಭೂಪ, ಮೌಢ್ಯರ ಮನದಲ್ಲಿ ವೈಚಾರಿಕತೆಯ ಕ್ರಾಂತಿಯನ್ನೆಬ್ಬಿಸಿದ ಭೂಪ, ಕತ್ತಲೆಯಲ್ಲಿದ್ದ ದೇಶವನ್ನು ಆತ್ಮಶಕ್ತಿಯ ಮೂಲಕ ಬೆಳಗಿಸಿದ ನಂದಾದೀಪ, ಕತ್ತಲೆಯಲ್ಲಿದ್ದ ದೇಶವನ್ನು ಆತ್ಮಶಕ್ತಿಯ ಮೂಲಕ ಬೆಳಗಿಸಿದ ನಂದಾದೀಪ. ಭಾರತ ಏಳಲಿ, ವಿಶ್ವವನ್ನೇ ಎಚ್ಚರಿಸಲಿ ಎಂದರು. ಯುವ ಜನತೆಗೆ ಅಂಟಿದ್ದ ಸೋಮಾರಿತನದ ಜಡ್ಡನ್ನು ಕಿತ್ತೊಗೆದರು. ಭಾರತ ಏಳಲಿ, ವಿಶ್ವವನ್ನೇ ಎಚ್ಚರಿಸಲಿ ಎಂದರು. ಯುವ ಜನತೆಗೆ ಅಂಟಿದ್ದ ಸೋಮಾರಿತನದ ಜಡ್ಡನ್ನು ಕಿತ್ತೊಗೆದರು. ತಮ್ಮ ಆದರ್ಶವಾದ ವ್ಯಕ್ತಿತ್ವದ ಮೂಲಕ ಅಜರಾಮರರಾದರು. ತಮ್ಮ ಆದರ್ಶವಾದ ವ್ಯಕ್ತಿತ್ವದ ಮೂಲಕ ಅಜರಾಮರರಾದರು. ಅವರೇ ನಮ್ಮ ಭಾರತಾಂಬೆಯ ಹೆಮ್ಮೆಯ ಕಂದ, ಭಾರತದ ಸಂಸ್ಕೃತಿಯ ಪ್ರತಿಬಿಂಬ. ಅವರೇ ನಮ್ಮ ಭಾರತಾಂಬೆಯ ಹೆಮ್ಮೆಯ ಕಂದ, ಭಾರತದ ಸುಸಂಸ್ಕೃತಿಯ ಪ್ರತಿಬಿಂಬ ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ. ಧನ್ಯವಾದಗಳು.